Hi hello, welcome to the channel. ಇವತ್ತು ಬೆಳಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ, ಇವತ್ತು ಟೆಂಪಲ್ ಹೋಗಬೇಕು, ಇವಾಗ ಹೊರಡಬೇಕು ಟೆಂಪಲ್ಗೆ. ಇವತ್ತು ಇಡೀ ದಿನ ನಾನು ನಿಮ್ಮ ಜೊತೆ ಇದ್ದೀನಿ, ಏನೆಲ್ಲ ಆಗತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಟೆಂಪಲ್ಗೆ ರೆಡಿ ಆದೆ, ಹೊರಟೆ ಇವಾಗ. ಇವಾಗ ಹೋಗಬೇಕು, ಬನ್ನಿ ಹೋಗೋಣ. ಟೆಂಪಲ್ ಹೋಗಿ ಬಂದೆ. ಹೋಗುವಾಗ ಏನೋ ಗಾಡಿ ಸರಿ ಇತ್ತು, ಬರುವಾಗ ಗಾಡಿ ಕೂಡ ಕೈ ಕೊಟ್ಟಿತ್ತು ಅರ್ಧದಲ್ಲಿ. ಅದನ್ನು ಇವಾಗ ಗ್ಯಾರೇಜಲ್ಲಿ ಇಟ್ಟು ಬಂದಿದ್ದೀನಿ, ಮತ್ತು ಸಂಜೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಒಂದು ಕಡೆ ಮತ್ತು ಬೇರೆ ಮಳೆ, ಇಲ್ಲಿ ತುಂಬ ಮಳೆ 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 ಮಳೆಯಲ್ಲಿ ಪೂರ ಒದ್ದೆ ಆಗಿ ಹೋದೆ. ಇವಾಗ ಮನೆಗೆ ಬಂದು ಪೂರ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಇವಾಗ ಅಡಿಗೆಗೆ ನೋಡಬೇಕು ಮಧ್ಯಾಹ್ನ ಏನಾಗ ಏನು ಮಾಡೋದಂತ. ಮಳೆ ತೋರಿಸ್ತೇನೆ ಹೇಗೆ ಬರ್ತಾ ಉಂಟು ನೋಡಿ ಮಳೆ. ಬಟ್ಟೆ ಮಳೆ ಮಳೆ ಮಳೆ, ಹ್ಞೂ ನೀರು ಇಳಿತಾ ಉಂಟು ನೋಡಿ ಹೇಗೆ ಬಸ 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 ಅಂತ. ಈ ಮಳೆಯಲ್ಲಿ ಎಲ್ಲಾದರೂ ಹೊರಗೆ ಹೋದರೆ ಫುಲ್ ಚಂಡಿ ಗೊಬ್ಬರ ಆಗಿ ಹೋಗುತ್ತೆ. ಇವಾಗ ಮಧ್ಯಾಹ್ನಕ್ಕೆ ಅಡಿಗೆ ಮಾಡಬೇಕು. ಮಧ್ಯಾಹ್ನಕ್ಕೆ ಇದು ಎಂತ ಸೌತೆಕಾಯಿ ಸಾಂಬಾರು, ಸೌತೆಕಾಯಿ ಸಾಂಬಾರು ಮತ್ತು ನಿನ್ನೆ ನಮ್ಮದು ಬಾಳೆಗೆ ಒಂದು ಗಿಡ ಬಿದ್ದಿದೆ, ಅದರದ್ದು ಇವ ಇದು ಉಂಟಲ್ಲ ಬಾಳೆ ಹೂ, ಇದರದ್ದು ಚಟ್ನಿ ಮಾಡಬೇಕು. ಚಟ್ನಿ ತುಂಬ ಒಳ್ಳೆಯದಾಗ್ತದೆ ಮತ್ತು ಜೀವಕ್ಕೆ ಸಹ ತುಂಬ ಒಳ್ಳೆಯದಿದು ಚಟ್ನಿ. ಇದರದ್ದು ಬಾಳೆ ಹೂವಿದ್ದು ಹೇಗೆ ಮಾಡೋದಂತ ತೋರಿಸ್ತೀನಿ. ಇದ್ರದ್ದು ಚಟ್ನಿ ಮಾಡಬೇಕೀಗ. ಇದು ಹೊರಗಿದು ಲೇಯರ್ ಹಾಕಬಾರ್ದು, ಇದನ್ನು ಹೊರಗಿದು ಲೇಯರ್ ಎಲ್ಲ ತೆಗಿಬೇಕು. ಇದರದ್ದು ಹೊರಗಿದು ಲೇಯರ್ ಎಲ್ಲ ತೆಗಿತಾ ತೆಗಿತಾ ನೋಡಿ ಇಲ್ಲಿ ಒಳಗೆ ಎದ್ದು ಬಿಳಿ ಪಾರ್ಟ್ ಸಿಗ್ತದೆ, ಅದರಲ್ಲಿ ಮಾಡೋದು. ಹೊರಗಿದ ಲೇಯರ್ ತುಂಬ ಕಹಿ ಇರ್ತದೆ, ಮತ್ತು ಚಟ್ನಿ ಕೂಡ ಕಹಿ ಆಗ್ತದೆ ತುಂಬ. ಇನ್ನು ಇಷ್ಟನ್ನು ಹಾಕ್ಬೋದು. ಇದನ್ನು ಕಟ್ ಕಟ್ ಮಾಡಿ ಬೇಯಿಸ್ಕೊಳ್ಬೇಕು ಫಸ್ಟಿಗೆ.
ಮಧ್ಯಾಹ್ನದ ಅಡಿಗೆ ರೆಡಿ ಆಯಿತು. ಇಲ್ಲಿ ನೋಡಿ, ಸಾಂಬಾರು ಕೂಡ ಆಯಿತು. ಮಧ್ಯಾಹ್ನದ ಅಡಿಗೆ ಆಯಿತು. ಇನ್ನು ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ನಮ್ಮ ಧೃತಿ ಶಾಲೆಯಿಂದ ಬಂದಿದ್ದಾಳೆ. ಆ, ಶಾಲೆಯಿಂದ ಬಂದು ಊಟ ಅವಳಿಗೆ ಮಾಡ್ಲಿಕ್ಕೆ ಆಗುದಿಲ್ಲಂತೆ ಕೈಯಲ್ಲಿ, ಅದಕ್ಕೆ ಅಮ್ಮ ಕೊಡ್ಬೇಕಂತೆ ಊಟ. ಶಾಲೆಯಲ್ಲಾದ್ರೆ ಅವಳೇ ಮಾಡ್ತಾಳೆ ಅಲ್ಲ?
ಅದನ್ನು ಅಲ್ಲಡು ಹಾಯ್ ಮಾಡಿ.
ಯಾಕೆ ಮನೆಯಲ್ಲಿ ನಿಂಗೆ ಆಗುದಿಲ್ಲ ಊಟ ಮಾಡ್ಲಿಕ್ಕೆ?
ಹಾ.
ಹಾ, ನೋಡ ಅದರಲ್ಲಿ ಕೂಡ. ಹಾ.
Family, like family,
fry ಮಾಡಿ.
ಶೇರ್ ಮಾಡಿ.
ಏ, ಲೈಕ್ ಕರೋ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಳ್ಬೇಕು.
ಅಲ್ಲಿ ಅಲ್ಲಿ ಮಕ್ಕಳು ಹೇಳ್ತಾರೆ ಲೈಕ್ ಕರೆ ಅಂತ.
ಹಾ, ಇಲ್ಲಿ ನೋಡು, ಹೇಳು, ಲೈಕ್ ಮಾಡಿ,
like family,
fair ಅಲ್ಲ,
ಶೇರ್ ಮಾಡಿ, ಶೇರ್.
ಶೇರ್ ಮಾಡಿ ಹೇಳು.
ಶೇರ್ ಮಾಡಿ, ಪಾವು ಮಾಡಿ.
ಹ. ಹೇಳ.
ಆ ಕೈಯಲ್ಲಿ ಮಾಡಂತೆ.
ಅವಳ ಮೊಬೈಲ್ ನೋಡೋದು ಬಿಸಿ.
ಅವಳು ಮೊಬೈಲ್ ಒಳಗೆ ಹೋಗಿದ್ದಾಳೆ.
ಬಿಸಿ.
ಊಟ ಮಾಡುವಾಗ ಯಾರ ಮೊಬೈಲ್ ನೋಡ್ತಾರನಾ? ಹಾ, ಯಾರು ಹೇಳಿದ್ ನಿಂಗೆ? ಈಗ
family, like family,
ಈಗ ಹೇಳು, ಅತ್ತೆ ವಿಡಿಯೋಗೆ ಲೈಕ್ ಕೊಡಿ, share ಮಾಡಿ.
like family,
fair ಅಲ್ಲ, ಶೇರ್.
like family.
<laughs> ಮತ್ತೆ ಫೇರ್ ಅಂತಾಳೆ ಅವಳು.
ಅತ್ತೆ ವಿಡಿಯೋಗೆ.
ಶೇರ್, ಸಬ್ಸ್ಕ್ರೈಬ್ ಮಾಡಿ.
Teaching, batting, watching, watching, batting, batting.
ಹಾಂ, ಅದೆಂತ ಸ್ಕೂಲಲ್ಲಿ ಹೇಳ್ಕೊಟ್ಟದಾ?
ಎಲ್ಲಿ ಬಂದೆ ನಾನು ಕಾಣಿದ್ದೀನಿ.
ನನ್ನ ಸ್ಕೂಟರ್ ಇನ್ನೂ ರಿಪೇರಿ ಆಗಲಿಲ್ಲ ಅಂತ ಧೃತಿ. ಸ್ಕೂಟರ್ ಬರಲಿಲ್ಲ. ಅಪ್ಪ ಫೋನ್ ಮಾಡ್ತಾ ಇದ್ದಾರೆ ಸ್ಕೂಟರ್ನವರಿಗೆ.
ಕೂತಲ
ಹ್ಞೂ
ನೇ ಅಂಗಡಿ ಹೇಗೆ ಹೋಗೋದ?
ಬೇಡಲ್ಲ ಸ್ಕೂಟರ್?
ಬೇಕು.
ಯಾಕೆ? ಹಾಂ,
ಹಂಗ ಹೋಗ್ಲಿಕ್ಕೆ.
ಅಂಗಡಿ ಹೋಗ್ಲಿಕ್ಕೆ?
ಹಾ.
ನೀನು ಬರೋದಿದ್ದು ಬೇಡ ಅಂಗಡಿಗೆ,
ಬರ್ತೇನೆ.
ನಾನೊಬ್ಳೇ ಹೋಗ್.
ಬರ್ತೇನೆ ನಾನು ಕೂಡ. ನಂಗತ್ತೆ ನಮ್ಮನೆಗೆ ಹೋಗೋದು ಅಲ್ಲಿ ಅಲ್ಲಿಗೆ.
ಇಲ್ಲಿ ನೋಡಿ, ನಿಮ್ಗೆ ಒಂದು ತೋರಿಸ್ತೇನೆ. ಇದು ಸುವರ್ಣಗೆಡ್ಡೆದು ಗಿಡ ನೋಡಿ, ಎಷ್ಟು ದೊಡ್ಡದಾಗಿದೆ ಇದು, ಎಷ್ಟು ದೊಡ್ಡ ಬೆಳೆದಿದೆ ನೋಡಿ. ಇದ್ರದ್ದು ಅಲ್ಲಿ ಉಂಟು, ನಮ್ದಲ್ಲ ಇದು, ಬೇರೆಯವರ ಮನೆಯದು. ನನಗಿಂತ ಉದ್ದ ಉಂಟು ಇದು.
ನಮ್ಮದು ಇಂಟರ್ಲಾಕ್ ಒಳಗೋಗಿದೆ, ಗುರಿ ಬಿದ್ದಿದೆ, ಇದು ಗುಳಿಯಾಗಿದೆ. ಇದು ಗಿಡ ಯಾರಿಗಾದ್ರೂ ಗೊತ್ತುಂಟಾ ನಿಮಗೆ ಇದರದ್ದು ಬಗ್ಗೆ? ಇದು ಯಾವ ಗಿಡ ಅಂತ? ಇದು ನೋಡಿ, ಇದು ಕಾಡು ಬಸಳೆ ಅಂತ ಹೇಳ್ತಾರೆ, ಕಾಟು ಬಸಳೆ. ಕಿಡ್ನಿ ಸ್ಟೋನಿಗೆಲ್ಲ ಇದು ಒಳ್ಳೇದಂತ. ಇದು ಸ್ವಲ್ಪ ಇದಾಗಿದೆ, ಇದೆಲ್ಲ ಹಾಳಾಗಿದೆ ಮಳೆಗೆ. ನಾನೀಗ ಒಂದು ಸಂಜೆ ರೆಸಿಪಿಗೆ ಶೂಟ್ ಮಾಡ್ತಾ ಇದ್ದೀನಿ. ಇದು ಏನು, ಇದು ಈರುಳ್ಳಿ ರೊಟ್ಟಿ ಮಾಡ್ತಾ ಇದ್ದೀನಿ. ನಾನು ಇದನ್ನು ಹಾಕ್ತೀನಿ ಚಾನಲಲ್ಲಿ, ನೋಡಿ. ತುಂಬ ಚೆನ್ನಾಗಾಗುತ್ತೆ. ಬೇಗ, ತುಂಬ ಬೇಗ ಮಾಡ್ಕೊಳ್ಬೋದು. ಬರೀ ಐದೈದು ನಿಮಿಷದಲ್ಲಿ ಮಾಡ್ಬೋದು ಇದನ್ನು. ಈ ಬ್ಯಾಚುಲರ್ಸ್ ಎಲ್ಲ ಇರ್ತಾರಲ್ಲ, ಅವರಿಗೆಲ್ಲ ತುಂಬ ಈಸಿ ಆಗುತ್ತೆ ಇದು ಮಾಡೋದು, ತುಂಬ ಹೆಲ್ಪ್ ಆಗುತ್ತೆ ಅವರಿಗೆ. ಬರೀ ಒಂದು ಆನಿಯನ್ ಇದ್ದರೆ ಸಾಕು, ಆನಿಯನ್ ಮತ್ತು ಮನೇಲಿರೋಂಥ ಗೋಧಿ ಹಿಟ್ಟು ಇದ್ದರೆ ಸಾಕು, ಅದರಲ್ಲೇ ಮಾಡ್ಕೊಳ್ಬೋದು ಪಕ್ಕ. ಹಾಯ್ ಎಲ್ರಿಗೂ, ಹ್ಯಾಪಿ ಸಂಡೇ. ಇವತ್ತು ಸಂಡೇ ನಾನು ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನಮಗೆ ಮನೆಯಲ್ಲಿ ಒಳಗೆ ಅಡಿಗೆ ಆಗ್ತಾ ಉಂಟು. ಸಂಡೇ ಸ್ಪೆಷಲ್ ಇವತ್ತು. ಸಂಡೇ ಸ್ಪೆಷಲ್ ಏನಂತ ತೋರಿಸ್ತೇನೆ. ಇವಾಗ ಇಲ್ಲೊಬ್ಳು ನೋಡಿ, ನಾವು ಕೂತ್ಕೊಂಡು ತಿಂತಾ ಇದ್ದಾಳೆ. ಏನು ತಿಂತಾ ಇದ್ದಿ?
ಬಿಕ್ಕಿಟ
ಏನು ತಿನ್ನೋದು?
ಬಿಕ್ಕಿ
ಅವಳಿಗೆ ಯಾಕೆ ಉಪದ್ರ ಮಾಡೋದು? ಸುಮ್ಮನೆ ಕೂತ್ಕೋ. ಬಾರ್ ಜೋರಿದ್ದಿ ನೀನು ಅಲ್ಲ?
ಪಾಪ ಪಾಪ.
ಪಾಪನ ಜೋರ ನೀನು? ಪಾಪ. ನಮ್ಮ ಧೃತಿದು ಡ್ರೆಸ್ ನೋಡಿ ಎಷ್ಟು ಒಳ್ಳುಂಟು ನೋಡಿ. ಇವಳು ನೋಡಿ ಇಲ್ಲಿ ಬಂದು ನಿಂತ್ಕೊಂಡು. ನಮಗೆ ಇವತ್ತು ಸಂಡೇ ಸ್ಪೆಷಲ್ ಆಗ್ತಾ ಉಂಟು. ಸಂಡೇ ಸ್ಪೆಷಲ್ ಅಲ್ಲ, ಇವತ್ತು ಚಿಕನ್ ಮತ್ತು ಫಿಶ್ ಎರಡು ಉಂಟು. ನಾವು ಸಂಡೇ ನಾನ್ ವೆಜ್ ಮಾಡೇ ಮಾಡ್ತೀವಿ. ಇಲ್ಲಿ ನೋಡಿ ಏನಂತ ತೋರಿಸ್ತೇನೆ ಬನ್ನಿ. ಇದರಲ್ಲಿ ಚಿಕನ್ ಕರಿಗೆ ಬೇಯ್ತಾ ಉಂಟು, ಈ ಕಡೆ ಫಿಶ್ ಆಗ್ತಾ ಉಂಟು. ಹಾಗೆ ಮಸಾಲೆ ರೆಡಿ ಆಗಿದೆ ಇಲ್ಲಿ. ಇನ್ನು ಇದಕ್ಕೆ ಹಾಕಬೇಕು ಚಿಕನಿಗೆ. ಬನ್ನಿ ನಮ್ಮನೆಗೆ ಊಟಕ್ಕೆ ಎಲ್ಲರೂ. ನಾನೀಗ ಒಂದು ಎಗ್ ಬುರ್ಜಿ ಮಾಡ್ತಾ ಇದ್ದೇನೆ. ಅದು ಒಂದು ಸ್ವಲ್ಪ ಡಿಫ್ರೆಂಟ್. ನನ್ನ ಮಗಳಿಗೆ ತುಂಬ ಇಷ್ಟ, ಅವಳೇ ಹೇಳ್ಕೊಟ್ಟದ್ದು ಇದು ಡಿಶ್. ಈಗ ಅವಳಿಗೆ ನಾನು ಮಾಡ್ತಾ ಇದ್ದೇನೆ. ಬನ್ನಿ ಹೇಗೆ ಅಂತ ತೋರಿಸ್ತೇನೆ. ಫಸ್ಟಿಗೆ ಇದಕ್ಕೆ ತವ ಇಟ್ಟಿದ್ದೇನೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಇಲ್ಲಿ ಒಂದು ನೀರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಹಾಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ತೇನೆ, ಸ್ವಲ್ಪ ಬೇಗ ಫ್ರೈ ಆಗ್ತದೆ. ಒಂದು ಅರ್ಧ ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ತಾ ಇದ್ದೇನೆ. ಇದರದ್ದು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಈಗ ಇದಕ್ಕೆ ನಾನು ಒಂದು ಸಣ್ಣ ಟೊಮೆಟೊವನ್ನು ಹಾಕೊಳ್ತಾ ಇದ್ದೇನೆ, ಕಟ್ ಮಾಡಿ ಇಟ್ಕೊಂಡಂಥದ್ದು.
ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಎರಡು ಚಮಚದಷ್ಟು ಕಡಲೆ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಒಂದು ಅರ್ಧ ಲೋಟದಷ್ಟು. ಮತ್ತೆ ಒಂದು ಕಾಲು ಚ ಕಾಲು ಲೋಟದಷ್ಟು ನೀರು ಹಾಕ್ಕೊಳ್ತೇನೆ, ಸ್ವಲ್ಪ ಕಡಿಮೆ ಆಗ್ತದೆ ನೀರು. ಎರಡು ಮೊಟ್ಟೆ ಒಡೆದು ಹಾಕ್ತೇನೆ ಇದಕ್ಕೆ. ಇದನ್ನೀಗ ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು ಇದರಲ್ಲಿ. ಮ್ಯಾಗಿ ಮಸಾಲ ಹಾಕ್ಕೊಳ್ತಾ ಇದ್ದೇನೆ ಸ್ವಲ್ಪ ಟೇಸ್ಟಿಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೇನೆ. ನೀರು ಬುರ್ಜಿ ರೆಡಿ ಆಯಿತು. ಇದು ಚಪಾತಿಗೆಲ್ಲ ಒಳ್ಳೆ ಆಗ್ತದೆ, ಮತ್ತು ಅನ್ನಕ್ಕೆ ಕೂಡ ಒಳ್ಳೆ ಆಗ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಹೇಳಿ ಹೇಗಾಯ್ತು ಅಂತ. ಇವಾಗ ಸಂಜೆ ಆಗಿದೆ ನಮಗೆ. ಇವಾಗ ನಾವು ಚಿಕನ್ ತಂದೂರಿ ಮಾಡುವಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಇವಾಗ ಮಾಡಬೇಕು, ಅದಕ್ಕೆಲ್ಲ ಸಾಮಾನೆಲ್ಲ ರೆಡಿ ಮಾಡಿಟ್ಟಿದ್ದೇವೆ. ಇವಾಗ ಹೇಗೆ ಮಾಡೋದು ಅಂತ ನಾನು ಅದನ್ನು ಇದರಲ್ಲಿ ಹಾಕ್ತೇನೆ ರೆಸಿಪಿಯಲ್ಲಿ, ನೋಡಿ. ತುಂಬ ಈಸಿ ಇದೆ ಮಾಡ್ಕೊಳ್ಳೋದು, ಮಾಡ್ಕೊಳ್ಬೋದು ಯಾರು ಕೂಡ. ರೆಸ್ಟೋರೆಂಟ್ ಸ್ಟೈಲಲ್ಲೇ ಮಾಡ್ತೇನೆ ನೋಡಿ. ಚಿಕನ್ ಎಲ್ಲ ರೆಡಿ ಉಂಟು. ಇದಕ್ಕೆಲ್ಲ ನೋಡಿ ಇಷ್ಟೆಲ್ಲ ಬೇಕು ಇದಕ್ಕೆ ಇಂಗ್ರೀಡಿಯೆಂಟ್ಸ್. ಹೇಗೆ ಮಾಡೋದು ಅಂತ ನಾನು ರೆಸಿಪಿಯಲ್ಲಿ ಹಾಕ್ತೇನೆ, ರೆಸಿಪಿ ಇದರದ್ದು, ಅದರಲ್ಲಿ ಡಿಟೇಲ್ ಆಗಿ ನೋಡಿ. ಇದು ಚಿಕನ್ ತಂದೂರಿಗೆ ರೆಡಿ ಮಾಡಿಟ್ಟಿದ್ದೇವೆ. ಒಂದು ಗಂಟೆ ಆಗಿದೆ ಮ್ಯಾರಿನೇಟ್ ಮಾಡಿ. ನೋಡಿ ಇಲ್ಲಿ ಮ್ಯಾರಿನೇಟ್ ಮಾಡಿ ಒಂದು ಗಂಟೆ ಆಗಿದೆ. ಈಗ ಫ್ರೈ ಮಾಡಬೇಕು. ಇದು ಇದ್ದಿಲಿಗೆ ಸ್ವಲ್ಪ ತುಪ್ಪ ಹಾಕಿ ಸ್ಮೋಕಿ ಫ್ಲೇವರ್ ಕೊಟ್ಟದ್ದು ಇದಕ್ಕೆ. ಈಗ ಇದನ್ನು ಫ್ರೈ ಮಾಡಬೇಕು. ಹಾಂ ಹಾಯ್, ಊಟ ಎಲ್ಲ ಆಯಿತು. ಇನ್ನು ಮಲಗೋದು. ಗಂಟೆ ಒಂಬತ್ತು ಮುಕ್ಕಾಲಾಯಿತು. ಇವತ್ತು ರಾತ್ರಿಗೆ ನಾನು ಚಿಕನ್ ತಂದೂರಿ ಮಾಡಿದ್ದೆ, ತುಂಬ ಒಳ್ಳೆಯದಾಗಿತ್ತು. ನೀವು ಟ್ರೈ ಮಾಡಿ. ಇದರ ರೆಸಿಪಿ ನಾನು ಚಾನಲಲ್ಲಿ ಹಾಕ್ತೀನಿ, ಟ್ರೈ ಮಾಡಿ ಒಂದು ಸಲ, ತುಂಬ ಒಳ್ಳೆಯದಾಗ್ತದೆ. ಹೋಟೆಲ್ ಸ್ಟೈಲಲ್ಲೇ ಬರ್ತದೆ. ಮಾಡಿ ನೋಡಿ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, ಶುಭರಾತ್ರಿ, ಗುಡ್ ನೈಟ್.